ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ಕಾರ ಎಲ್ರಿಗೂ ಸ್ವಾಗತ surat Naagu kannada YouTube ಚಾನಲ್ಗೆ. ಎಲ್ಲರೂ ಹೆಂಗಿದ್ದೀರಾ? ಸೊ ನಾನಂತೂ ತುಂಬಾ ಫೈನ್ ಇದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಆಶೆ ಪಡ್ತಾ ಇದ್ದೀನಿ. ಸೊ ಇವತ್ತು ನಿಮ್ ಬಗ್ಗೆ ತಂದಿರುವ ವಿಷಯ ಏನು ಅಂತಂದ್ರೆ, ಎಷ್ಟೋ ಜನ ಕೇಳ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ಬೇಕಾ ಸರ್, ಇಲ್ಲ ಅಂತಂದ್ರೆ ನೌಕರಿ ಮಾಡ್ಬೇಕಾ ಅಂತ. ಸೊ ಬಿಸ್ನೆಸ್ ಮತ್ತೆ ನೌಕರಿ ಬಗ್ಗೆ ವಿಷಯ ಎಂಬುದು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೆ ಮುಂಚೆ ಅದಕ್ಕೆ ಮುಂಚೆ ವಿಡಿಯೋಗಾದ್ರೆ ಒಂದು ಲೈಕ್ ಮಾಡಿ, ವಿಡಿಯೋ ಎಲ್ಲ ನೋಡಿದ ನಂತರ ಒಂದು ನಿಮ್ಮ ಕಾಮೆಂಟ್ ನ ಮಾಡಿ. ನಿಮ್ಮ ಕಾಮೆಂಟ್ ನನಗೆ ಎಷ್ಟೋ ಇಂಪಾರ್ಟೆಂಟ್. ಅದೇ ರೀತಿಯಲ್ಲಿ ಇನ್ನು ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ವಿಷಯದಲ್ಲಿ ಹೋದ್ರೆ ಬಿಸ್ನೆಸ್ ಮಾಡ್ಬೇಕಾ ನೌಕರಿ ಮಾಡ್ಬೇಕಾ ಅಂತಂದ್ರೆ ನೋಡಿ, ನೌಕರಿ ಹೋಗಿ ಯಾರಿಗೂ ನಾವು ಎಂಟು ಗಂಟೆ ಕಷ್ಟಪಟ್ಟು ಮಾಡ್ತೀವಿ. ಎಂಟು ಗಂಟೆ ಕಷ್ಟಪಟ್ಟು ನಾವು ಮಾಡಿದ್ರೆ ಕೂಡ, ಈಗ ಕೆಳಗಡೆ ಇರುವ ಲೆವೆಲ್ ದಿಂದ ಮೇಲ್ಗಡೆ ಲೆವೆಲ್ ವರೆಗೆ ನಾವು ಹೋಗಿದ್ರೆ ಕೂಡ, ನಾಳೆ ನಾವು ರಿಟೈರ್ಮೆಂಟ್ ಆಗಿದ ನಂತರ ಅದು ನಮ್ಮ ಮಕ್ಕಳಿಗೆ ಬರೋದಿಲ್ಲ. ಅದೇ ನಾವು ಬಿಸ್ನೆಸ್ ಮಾಡಿದೀವಿ ಅಂತಂದ್ರೆ ಎಂಟು ಗಂಟೆ ಅಲ್ಲ, ನೀನು ಹತ್ತು ಗಂಟೆ ಕಷ್ಟಪಟ್ರೆ ಕೂಡ, ನೀನು ಎಷ್ಟು ಕಷ್ಟಪಟ್ರೆ ಅದು ನಿಮ್ಮ ಮಕ್ಕಳಿಗೆ ಬರುತ್ತೆ. ನೀನು ಒಂದು ಬಿಸ್ನೆಸ್ ದಲ್ಲಿ ಡೆವಲಪ್ ಮಾಡ್ಕೊಂತ ಹೋಗಿ, ಅದು ಬಟ್ಟೆ ಬಿಸ್ನೆಸ್ ಮಾಡು, ಹೋಟೆಲ್ ಬಿಸ್ನೆಸ್ ಮಾಡು, ಇಲ್ಲ ಅಂತಂದ್ರೆ ಕಿರಾಣ ದುಕಾನ ಮಾಡು, ಹಾಲಿನ ವ್ಯಾಪಾರ ಮಾಡು, ಯಾವುದೇ ವ್ಯಾಪಾರ ಮಾಡು, ಆ ವ್ಯಾಪಾರದಲ್ಲಿ ನೀನು ಎಷ್ಟು ಕಷ್ಟಪಟ್ರೆ ಅಷ್ಟು ಲಾಭ ನಿನಗೆ ಇರುತ್ತೆ. ನಾಳೆ ನಿಮ್ಮ ಮಕ್ಕಳಿಗೆ ಕೂಡ ಅದು ಆ ಫಾರ್ವರ್ಡ್ ಮಾಡ್ಬೇಕಾಗತ್ತೆ, ಮಾಡು ಫಾರ್ವರ್ಡ್ ಮಾಡ್ಬೋದು. ಬಟ್ ಆ ನೌಕರಿದಲ್ಲಿ ಆ ತರ ಆಗೋದಿಲ್ಲಲ್ಲ. ಇನ್ನ ನೌಕರಿ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಮೈಂಡ್ ಎಂಬುದು ಆ ಲಿಮಿಟೆಡ್ ಪೀರಿಯಡ್ ದಲ್ಲಿ ಯೋಚನೆ ಮಾಡುತ್ತೆ. ಯಾಕೆ ಅಂತಂದ್ರೆ ಯಾರೋ ಬರ್ಬೇಕು, ಹೇಳ್ಬೇಕು, ನಾವು ಮಾಡ್ಬೇಕು. ಬಟ್ ಬಿಸ್ನೆಸ್ ದಲ್ಲಿ ಆ ತರ ಅಲ್ಲ. ಬಿಸ್ನೆಸ್ ನಾವು ಶುರು ಮಾಡಿದೀವಿ ಅಂತಂದ್ರೆ ಬಿಸ್ನೆಸ್ ದಲ್ಲಿ ನಮ್ಮ ಮೈಂಡ್ ಡೆವಲಪ್ಮೆಂಟ್ ಕೂಡ ಆಗತ್ತೆ. ಸೊ ಇನ್ನ ಸೇಲ್ಸ್ ನಾವು ಹೆಂಗ ಇಂಪ್ರೂವ್ಮೆಂಟ್ ಮಾಡ್ಬೇಕು, ಇನ್ನ ನಾವು ಕಸ್ಟಮರ್ ಜೊತೆ ಹೆಂಗ ಹೋಗ್ಬೇಕು. ಸೊ ಏನಾಗತ್ತೆ ಅಂತಂದ್ರೆ ಬಿಸ್ನೆಸ್ ದಲ್ಲಿ ಮೈಂಡ್ ಎಂಬುದು ತುಂಬಾ ಶಾರ್ಪ್ ಆಗತ್ತೆ. ಇನ್ನ ಎಷ್ಟೋ ಹಲವಾರು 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 ಆ ಪ್ರಾಮುಖ್ಯತೆ, ಮಾರ್ಜಿನ್ಸ್, ಲಾಭಗಳು ಬಿಸ್ನೆಸ್ ದಲ್ಲಿದೆ. ಅದಕ್ಕಾಗಿ ಆ ಬಿಸ್ನೆಸ್ ಶುರು ಮಾಡಿ. ಒಬ್ಬರ ಹತ್ರಗೆ ಹೋಗಿ ನೌಕರಿ ಮಾಡೋದಕ್ಕಿಂತ ಬಿಸ್ನೆಸ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಮತ್ತೆ ಈ ಬಿಸ್ನೆಸ್ ದಲ್ಲಿ ನಾವು ಯಾವ ತರ ಬಿಸ್ನೆಸ್ ಮಾಡಿದ್ರೆ ತುಂಬಾ ಡೆವಲಪ್ ಆಗ್ತೀವಾ ಅಂತ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ತೇನೆ. ಅಷ್ಟುವರೆಗೆ ಎಲ್ರಿಗೂ ಬಾಯ್ ಬಾಯ್.